ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಭವಿಷ್ಯವಾಣಿಯ ಬಗ್ಗೆ ತಪ್ಪು ಮಾಹಿತಿಯನ್ನು ನೀವು ಗ್ರಹಿಸಿಕೊಂಡಿರ್ತೀರಿ. ಕಾರಣ ಏನಪ್ಪ ಅಂದರೆ, ಬಹಳಷ್ಟು ಮಂದಿ ಈ ರಾಶಿ ಭವಿಷ್ಯಕ್ಕೊಂದು ನೀವು ಹೇಳೋದೆಲ್ಲ ಸುಳ್ಳು, ನೀವು ಹೇಳೋದೆಲ್ಲ ಯಾವುದು ನಡೆಯಲ್ಲ, ನನಗೆ ಆಗ್ತಿಲ್ಲ, ಇದು ನೀವು ದುಡ್ಡು ಬರುತ್ತೆ ಅಂತ ಹೇಳಿದರೆ ನನಗೆ ಏನು ಬಂದಿಲ್ಲ, ಲಾಸ್ ಆಯಿತು, ಹೀಗೆ ಹಲವಾರು ನೀವು ತಲೆಯಲ್ಲಿ ಕ್ವಶನ್ಗಳು ಇರುತ್ತೆ, ಅದನ್ನು ಕೇಳ್ತಾ ಇರ್ತೀರ. ಹಾಗಾಗಿ ನೀವು ಈ ವಿಡಿಯೋ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ನಿಮಗೆ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ದೊರೆಯುತ್ತೆ. ಮತ್ತು ಈ ಭವಿಷ್ಯವಾಣಿ ಅಂತ ಅಂದರೆ ಏನಪ್ಪ ಅಂದರೆ, ಕೆಲವೊಬ್ಬರು ನಂಬ್ತಾರೆ ಮತ್ತು ಕೆಲವೊಬ್ಬರು ನಂಬಲ್ಲ. ಹಾಗಾಗಿ ಈ ರಾಶಿ ಭವಿಷ್ಯ ಎನ್ನುವಂಥದ್ದು ವೈಯಕ್ತಿಕವಾದದ್ದಲ್ಲ. ಇದನ್ನು ಸರಾಗವಾಗಿ ಹೇಳುವಂಥದ್ದು ಅಂದರೆ ಒಂದು ರಾಶಿಗೆ ಒಳಪಟ್ಟಂತೆ ಎಲ್ಲರಿಗೂ ಹೇಳುವಂಥದ್ದಾಗಿದೆ. ಹಾಗಾಗಿ ಇದು ಕೆಲವರಿಗೆ ಪರಿಣಾಮ ಬೀರಬಹುದು, ಇನ್ನು ಕೆಲವರಿಗೆ ಈ ಪರಿಣಾಮವಾಗದೆ ಕೂಡ ಇರಬಹುದು. ಆದ ಕಾರಣ ನಿಮ್ಮ ಜನ್ಮ ಜಾತಕ ಒಮ್ಮೆ ಪರಿಶೀಲಿಸಬೇಕಾಗುತ್ತೆ. ಈ ರಾಶಿ ಭವಿಷ್ಯ ನೋಡಿ ಈ ಪರಿಹಾರಗಳು ಏನಾದರೂ ಇದ್ದರೆ ಅದನ್ನು ನೀವು ಪರಿಶೀಲಿಸಿಕೊಳ್ಳಿ, ಎಲ್ಲವೂ ಸರಿ ಹೋಗುತ್ತೆ. ಈಗ ಗ್ರಹಗಳ ಸ್ಥಾನದ ಬಗ್ಗೆ ಮೊದಲಿಗೆ ನಾವು ನೋಡೋಣ. ಈ ಗುರುಗ್ರಹ ಬಗ್ಗೆ ತಿಳಿಯುವುದಾದರೆ, ಈ ತಿಂಗಳು ಕೆಲವೊಂದು ರಾಶಿಗಳಿಗೆ ಗುರುಗ್ರಹ ಅನ್ನೋದು ಟ್ವಿಸ್ಟ್ ಅಂತ ಕೊಡ್ತಿದ್ದಾರೆ. ಅದೇನಪ್ಪ ಅಂತ ಅಂದರೆ, ಈ ಅಕ್ಟೋಬರ್ ತಿಂಗಳು 19ನೇ ತಾರೀಕು ಗುರುಗ್ರಹ ಮಿಥುನ ರಾಶಿಯಿಂದ ತನ್ನ ಉಚ್ಚ ರಾಶಿಯಾದಂತಹ ಈ ಕಟಕ ರಾಶಿಗೆ ಪ್ರಯಾಣ ಮಾಡ್ತಿದ್ದಾರೆ. ಇದರಿಂದ ಕೆಲವೊಂದು ರಾಶಿಗೆ 22 ದಿನ ಈ ಬಂಪರ್ ಲಾಟ್ರಿ ಅಂತ ಹೇಳಿದ್ರು ಕೂಡ ತಪ್ಪಿಲ್ಲ. ಇದರ ಬಗ್ಗೆ ನಾವು ನೋಡೋಣ. ಅಂದರೆ ಶನಿ ಭಗವಾನರು ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಈ ಮೀನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಹಾಗೆಯೇ ಇಲ್ಲಿ ಕುಜಗ್ರಹ ತುಲಾ ರಾಶಿಯಲ್ಲಿ ಇದ್ದರೆ, ಮತ್ತು ಇದೇ ತಿಂಗಳು ಅಂದರೆ 3ನೇ ತಾರೀಕು ಬುಧಗ್ರಹ ಸಹ ಕುಜನೊಟ್ಟಿಗೆ ಪ್ರಯಾಣ ಬೆಳೆಸಲಿದ್ದಾರೆ. ಮತ್ತು ಸೂರ್ಯದೇವ ಇದೇ ತಿಂಗಳು 15ನೇ ತಾರೀಕಿನ ನಂತರ ಅಂದರೆ 17ನೇ ತಾರೀಕು ತುಲಾರಾಶಿಗೆ ನೀಚರಾಗಿ ಬಂದು ಪ್ರಯಾಣ ಬೆಳೆಸಿದ್ದಾರೆ. ಇನ್ನು ನಾವು ಶುಕ್ರಗ್ರಹ ನೋಡೋದಾದರೆ ನೀಚರಾಗಿ ಕನ್ಯಾ ರಾಶಿಯಲ್ಲಿ ಪ್ರಯಾಣ ಮಾಡ್ತಿದ್ದಾರೆ. ಮತ್ತು ಈ ಕೇತುಗ್ರಹ ಯಥಾಸ್ಥಿತಿ ಸಿಂಹರಾಶಿಯಲ್ಲಿ ಮುನ್ನಡೆಯುತ್ತಿದ್ದಾರೆ. ಈ ರಾಹುಗ್ರಹ ಕುಂಭ ರಾಶಿಯಲ್ಲಿ ಪ್ರಯಾಣ ಬೆಳೆಸುತ್ತಿದ್ದಾರೆ. ಇವೆಲ್ಲವೂ ಗ್ರಹಗಳ ಸ್ಥಾನ ಬದಲಾವಣೆ ಆಗಿದ್ರೆ ಬನ್ನಿ, ಇದರಿಂದ ಈ ರಾಶಿಗಳ ಮೇಲೆ ಏನೆಲ್ಲ ಪರಿಣಾಮ ಬೀರಲಿದೆ ಅನ್ನೋದು ನಾವು ನೋಡೋಣ. ಯಾವ ರಾಶಿಗೆ ಕಷ್ಟ ಮತ್ತು ಕಷ್ಟ ಏನೆಲ್ಲ ಪರಿಹಾರಗಳು ಮಾಡ್ಕೋಬೇಕು ಅನ್ನೋದನ್ನು ಸಹ ನಾವು ನೋಡೋಣ.
ಈ ವಿಡಿಯೋ ಇಷ್ಟ ಆಗಿದ್ರೆ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಕೂಡ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋನ ಶೇರ್ ಮಾಡಿ. ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಕಷ್ಟ ಅಂತ ಬಂದ ಮೇಲೆ ಕೈ ಕಟ್ಟಿ ಕೂರುವುದು ಅಥವಾ ಅಯ್ಯೋ ನಮಗೆ ಯಾಕೆ ಹೀಗೆ ಆಯ್ತಲ್ಲ ಅಂತ ತಲೆ ಮೇಲೆ ಬಂಡೆ ಬಿದ್ದಂತೆ ನೀವು ಕೂತ್ಕೊಳ್ಳೋದು ಬೇಡ. ಯಾಕೆ ಅಂದರೆ ಕಷ್ಟ ಯಾರಿಗೆ ತಾನೇ ಇಲ್ಲ ಹೇಳಿ ಅಲ್ವಾ? ದೇವಾನು ದೇವತೆಗಳಿಗೆ ತಪ್ಪಿದ್ದಲ್ಲ, ಇನ್ನು ನಾವು ನೀವೆಲ್ಲ ಎಷ್ಟು ಮಾತ್ರ. ಕಷ್ಟ ಅಂತ ಇದ್ದ ಮೇಲೆ ಖಂಡಿತ ಅದಕ್ಕೆ ಒಂದು ಪರಿಹಾರ ಕೂಡ ಇದ್ದೇ ಇರುತ್ತೆ. ಬಹುತೇಕ ಜನರು ಅದನ್ನು ನಿರ್ಲಕ್ಷಿಸಿ ತಮ್ಮ ಜೀವನಕ್ಕೆ ತಾವೇ ಕಷ್ಟಗಳನ್ನು ತಂದುಕೊಡ್ತಾರೆ. ಹಾಗಾಗಿ ದೇವರ ಮೇಲೆ ನಂಬಿಕೆ ಇಡಿ ಹಾಗೂ ಶಾಸ್ತ್ರಗಳಲ್ಲಿ ತಿಳಿಸಿರುವಂತಹ ಕೆಲವೊಂದು ಈ ಪರಿಹಾರಗಳನ್ನು ನಾವು ನಿಮಗೆ ತಿಳಿಸಿಕೊಡ್ತೀವಿ. ಮತ್ತು ಜೀವನದಲ್ಲಿ ಏನಪ್ಪ ಅಂತ ಅಂದರೆ ಅಳವಡಿಸಿಕೊಳ್ಬೇಕಾಗಿರೋದು ಒಳ್ಳೆಯದೇ ಆದಷ್ಟು. ಈ ಕುಂಭ ರಾಶಿಯವರಿಗೆ 2025ರ ಮಾಸಿಕ ಜಾತಕ ಹೇಗಿದೆ ಅಂತ ಕೇಳೋದಾದರೆ ಬಹಳ ಉತ್ತಮವಾಗಿದೆ ಅಂತಲೇ ಹೇಳ್ಬಹುದು. ಆದರೆ ಕೆಲವೊಂದು ಇಲ್ಲಿ ಏನಪ್ಪ ಅಂದರೆ ಈ ಮೈನಸ್ ಪಾಯಿಂಟ್ ಕೂಡ ನಿಮಗೆ ಈ ತಿಂಗಳು ಕಾಣುವಂಥದ್ದಾಗಿದೆ. ಅಂದರೆ ಸಾಮಾನ್ಯಕ್ಕಿಂತ ಈ ತಿಂಗಳು ನಿಮಗೆ ಸ್ವಲ್ಪ ದುರ್ಬಲವಾಗುವಂತಹ ಸಾಧ್ಯತೆಗಳು ಕೂಡ ಕೆಲವೊಂದು ಸಮಯದಲ್ಲಿ ನೀವು ನೋಡಬಹುದು. ಅಂತಹ ಸಂದರ್ಭದಲ್ಲಿ ನೀವು ಉದ್ಯೋಗಗಳನ್ನು ಬದಲಾಯಿಸುವುದನ್ನು ತಪ್ಪಿಸಬೇಕಾಗುತ್ತೆ. ಯಾರೆಲ್ಲ ಈ ಕುಂಭರಾಶಿಯವರು ಇರ್ತೀರಾ, ಈ ತಿಂಗಳು ನೀವು ಈ ಕೆಲಸವನ್ನು ಬದಲಾಯಿಸುವಂತಹ ನಿರ್ಧಾರಗಳನ್ನು ತೆಗೆದುಕೊಳ್ಳದೆ ಇರುವುದು ಈ ತಿಂಗಳು ಉತ್ತಮ. ಅಂದರೆ ಇನ್ನು ವ್ಯವಹಾರದ ವಿಚಾರದಲ್ಲಿ ಅಕ್ಟೋಬರ್ ತಿಂಗಳು ಕುಂಭರಾಶಿಯವರಿಗೆ ಹೇಗಿದೆ ಅಂತ ನೋಡೋದಾದರೆ, ಈ ವ್ಯವಹಾರದ ವಿಚಾರದಲ್ಲಿ ನಿಮಗೆ ಸ್ವಲ್ಪ ಮಿಶ್ರ ಫಲಿತಾಂಶ ನೀಡುವಂಥ ಸಾಧ್ಯತೆಗಳು ಈ ತಿಂಗಳಲ್ಲಿ. ಅಂದರೆ ನಿಮಗೆ ಲಾಭವೂ ಬರ್ತಿದೆ, ಹಾಗೆ ಖರ್ಚು ಕೂಡ ಆಗ್ತಿದೆ. ಹಾಗಾಗಿ ನಿಮ್ಮ ಖರ್ಚಿನ ಮೇಲೆ ನಿಗಾ ವಹಿಸುವಂಥದ್ದು ಬಹಳನೇ ಉತ್ತಮ. ಇನ್ನು ಉದ್ಯೋಗದ ವಿಚಾರದಲ್ಲಿ ಅಕ್ಟೋಬರ್ ತಿಂಗಳು ಹೇಗಿದೆ ಅಂತ ನೋಡೋದಾದರೆ, ಎರಡು ಸಂದರ್ಭಗಳಲ್ಲಿ ವಿವೇಕದ ಅಗತ್ಯವಿದೆ. ಇನ್ನು ವಿದ್ಯಾರ್ಥಿಗಳಿಗೆ ಅಕ್ಟೋಬರ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಹೇಗಿದೆ ಅಂತ ನಾವು ನೋಡೋದಾದರೆ, ವಿದ್ಯಾರ್ಥಿಗಳೇ ಈ ತಿಂಗಳು ಸ್ವಲ್ಪ ಶ್ರಮವನ್ನು ಹಾಕುವಂತಹ ಒಂದು ತಿಂಗಳು ಇದಾಗಿರಬೇಕಾಗಿದೆ. ಯಾಕೆಂದರೆ ನೀವು ಬಹಳಷ್ಟು ಶ್ರಮ ಹಾಕಿ ಓದಿದರೆ ಈ ತಿಂಗಳು ಬಹಳ ಉತ್ತಮವಾಗಿರುತ್ತೆ ಅಂತಲೇ ಹೇಳಬಹುದು. ಹಾಗಂತ ಹೇಳಿ ಆಲಸ್ಯ ಮಾಡುವಂಥದ್ದು ಅಥವಾ ಇವತ್ತು ಮಾಡುವಂತಹ ಕೆಲಸಗಳನ್ನೇ ನಾಳೆ ಮಾಡ್ತೀನಿ ಅಂತ ಬಿಡು ಅನ್ನೋದು, ನಾಡಿದ್ದು ಮಾಡಿ ಬಿಡು, ಇವತ್ತು ಮಾಡಿದ್ರ ನಾಳೆ ಮಾಡೋಣ ಅಂತ ನೀವು ಮುಂದೆ ಮುಂದೆ ಹಾಕಬಾರ್ದು. ಯಾಕೆಂದರೆ ಈ ಸೋಮಾರಿತನ ಅನ್ನೋದು ನೀವು ಅಳವಡಿಸಿಕೊಳ್ಬಾರ್ದು. ಈ ರೀತಿಯಾದಂತಹ ಆಲಸ್ಯತನವನ್ನು ನೀವು ಬಿಟ್ಟು ಬಿಡಬೇಕು. ಶ್ರಮ ವಹಿಸಿದರೆ ಈ ತಿಂಗಳು ವಿದ್ಯಾರ್ಥಿಗಳಿಗೆ ಬಹಳಷ್ಟು ಅದೃಷ್ಟದ ಫಲಗಳು ನಿಮಗೆ ಸಿಗುತ್ತವೆ.
ಈ ರಾಶಿಯವರಿಗೆ ಇನ್ನು ನಾಲ್ಕನೇ ಮನೆಯ ಅಧಿಪತಿ ಅಕ್ಟೋಬರ್ 9ರವರೆಗೆ ಏಳನೇ ಮನೆಯಲ್ಲಿ ಇರುತ್ತೆ. ಅಧ್ಯಯನದಲ್ಲಿ ಚಂಚಲತೆಗೆ ಸಹ ಕಾರಣವಾಗಬಹುದು. ಶಿಕ್ಷಣದ ಮೇಲೆ ಕೇಂದ್ರೀಕರಿಸಿರುವ ಬದಲು, ಈಗಾಗಲೇ ನಾನು ನಿಮಗೆ ಹೇಳಿದ್ದೀನಿ, ಶಿಕ್ಷಣದ ಮೇಲೆ ಕೇಂದ್ರೀಕರಿಸುವ ಬದಲು ನಿಮ್ಮ ಮನಸ್ಸು ಮನರಂಜನೆ ಅಥವಾ ಸ್ನೇಹಿತರೊಂದಿಗೆ ಸಮಯ ಕಳೆಯುವುದರಲ್ಲಿ ಆಸಕ್ತಿ ಅನ್ನೋದು ನೀವು ತೋರಿಸಬಹುದು. ಹಾಗಾಗಿ ನೀವು ಶಿಕ್ಷಣದ ವಿಚಾರದಲ್ಲಿ ನೀವು ಆಲಸ್ಯವನ್ನು ತೋರುತ್ತೀರ ಮತ್ತು ನೀವು ಬಹಳ ತಪ್ಪಾಗಿರುತ್ತೆ. ಈ ತಿಂಗಳು ನಿಮಗೆ ಯಾರೆಲ್ಲ ವಿದ್ಯಾರ್ಥಿಗಳು ಕುಂಭರಾಶಿಯವರು ಆಗಿರ್ತೀರಿ, ಈ ತಿಂಗಳು ನೀವು ಬಹಳ ಈ ಶ್ರಮವನ್ನು ಪಟ್ಟರೆ ಉತ್ತಮ ಫಲಿತಾಂಶವನ್ನು ಪಡೆಯಬಹುದು. ಆಲಸ್ಯವನ್ನು ಬಿಟ್ಟು ಬಿಡಬೇಕಾಗುತ್ತೆ. ಈ ಎರಡನೇ ಮನೆಯಲ್ಲಿ ಹಿಮ್ಮೆಟ್ಟುವ ಶನಿಯು ಕೆಲವು ವಿಷಯಗಳಲ್ಲಿ ಕುಟುಂಬದ ಅತಿಯಾದ ಮೊಂಡುತನ ಅಥವಾ ವಾದಗಳ ಅಪಾಯವನ್ನು ಈ ಸಹ ನಿಮಗೆ ಸೂಚಿಸುತ್ತೆ. ಹಾಗಾಗಿ ಕೆಲವೊಂದು ಈ ವಾದಗಳನ್ನು ಮಾಡುವಂಥದ್ದು ಕುಟುಂಬದ ವಿಚಾರದಲ್ಲಿ ನೀವು ಆದಷ್ಟು ತಪ್ಪಿಸಬೇಕು. ಈ ಅಕ್ಟೋಬರ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಈ ಪ್ರೇಮ ಜೀವನಕ್ಕೆ ಹೇಗಿದೆ ಅಂತ ನೋಡೋದಾದರೆ, ಐದನೇ ಮನೆಯ ಅಧಿಪತಿ ಬಂದು ಬುಧ ಅತ್ಯುತ್ತಮ ಸ್ಥಾನಗಳಲ್ಲಿಲ್ಲ. ಬುಧವು ಸರಾಸರಿ ಸ್ಥಿತಿಯಲ್ಲಿ ಉಳಿಯುತ್ತಾನೆ. ಕೆಲವೊಮ್ಮೆ ಕಳಪೆ ಫಲಿತಾಂಶಗಳನ್ನು ಸಹ ನೀಡಲು ಈ ವಿಚಾರದಲ್ಲಿ ನೀವು ಬಹಳನೇ ಜಾಗರೂಕರಾಗಿ ಇರಬೇಕಾಗುತ್ತೆ. ಏಳನೇ ಮನೆಯ ಮೇಲೆ ರಾಹು ಮತ್ತು ಕೇತುಗಳ ಪ್ರಭಾವ ಮುಂದುವರಿತಾನೆಯೇ ಇದೆ. ಪರಿಣಾಮವಾಗಿ ಈ ತಿಂಗಳು ನಿಮ್ಮ ವೈವಾಹಿಕ ಜೀವನಕ್ಕೆ ನಿಮ್ಮ ಸಂಪೂರ್ಣ ಗಮನವನ್ನು ನೀಡುವ ಅಗತ್ಯ ತುಂಬಾ ಇದೆ. ಸಂಗಾತಿಯ ಆರೋಗ್ಯ, ಭಾವನೆಗಳ ಮೇಲೆ ಗಮನ ಕೊಡುವುದು ಅತ್ಯಗತ್ಯ. ಹಣಕಾಸಿನ ವಿಚಾರದಲ್ಲಿ ಈ ರಾಶಿಯವರಿಗೆ ಅಕ್ಟೋಬರ್ ತಿಂಗಳು ಹೇಗಿದೆ ಅಂತ ನೋಡೋದಾದರೆ, 11ನೇ ಮನೆಯ ಅಧಿಪತಿಯಾದ ಗುರು ಈ ತಿಂಗಳು ಸರಾಸರಿಗಿಂತ ಉತ್ತಮ ಕಾರ್ಯನಿರ್ವಹಿಸುತ್ತೆ. ಒಂದು ಒಳ್ಳೆ ಈ ತಿಂಗಳು ಬಂಪರ್ ಲಾಟರಿ ಅಂತಲೇ ಹೇಳಬಹುದು. ಇನ್ನು ಆರೋಗ್ಯದ ವಿಚಾರದಲ್ಲಿ ಈ ರಾಶಿಯವರಿಗೆ ಈ ದೃಷ್ಟಿಕೋನದಿಂದ ಅಕ್ಟೋಬರ್ ದೃಷ್ಟಿಕೋನದಿಂದ ಹೇಗಿದೆ ಅಂತ ನಾವು ನೋಡೋದಾದರೆ, ಸ್ವಲ್ಪ ದುರ್ಬಲ ಫಲಿತಾಂಶಗಳನ್ನು ಉಂಟು ಮಾಡಬಹುದು. ಹಾಗಾಗಿ ನಿಮ್ಮ ಯೋಗಕ್ಷೇಮದ ಬಗ್ಗೆ ನೀವು ಅತ್ಯಂತ ಜಾಗರೂಕರಾಗಿ ಇರುವುದು ಅತ್ಯುತ್ತಮ. ಈ ತಿಂಗಳು ಇನ್ನು ಪರಿಹಾರವೇನು ಅಂತ ಕೇಳಿದ್ರೆ, ಈ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಕೇಳೋದಾದರೆ, ತಿಂಗಳ ಪ್ರತಿ ಶನಿವಾರದಂದು ಈ 4 ಒಣ ತೆಂಗಿನಕಾಯಿಯನ್ನು ಜುಟ್ಟಿನೊಂದಿಗೆ ಮತ್ತು ಹರಿಯುವ ಶುದ್ಧ ನೀರಿನಲ್ಲಿ ಬಿಡಿ. ಇದರಿಂದ ನಿಮ್ಮ ಕಷ್ಟಗಳಿಗೆ ಸ್ವಲ್ಪ ಮಟ್ಟಿಗೆ ಪರಿಹಾರಗಳನ್ನು ಪಡೆದುಕೊಳ್ಳಬಹುದು. ಇನ್ನು ಇವಿಷ್ಟು ಕುಂಭ ರಾಶಿಯವರ ಈ ಅಕ್ಟೋಬರ್ ತಿಂಗಳ ಮಾಸಿಕ ಜಾತಕ.
ಜಾತಕವಾಗಿದೆ. ಹಾಗಾಗಿ ನೀವು ಈ ತಿಂಗಳ ಮಾಸಿಕ ಅಂದರೆ ಏನೆಲ್ಲ ಕಾರ್ಯಕ್ರಮಗಳು ಇವೆ ಅವೆಲ್ಲ ನೀವು ಸರಿಯಾಗಿ ಸರಿಯಾದ ಕ್ರಮದಲ್ಲಿ ಈ ವಿಧಿವಿಧಾನಗಳನ್ನು ಪಾಲಿಸಬೇಕಾಗುತ್ತೆ. ಆದಷ್ಟು ನೀವು ಈ ಪ್ರತಿ ಶನಿವಾರ ಈ ಒಣ ತೆಂಗಿನಕಾಯಿಯನ್ನು ನೀವು ನೀರಲ್ಲಿ ಬಿಡೋದನ್ನು ಮರಿಬಾರ್ದು ಯಾವುದೇ ಕಾರಣಕ್ಕೂ. ಇದನ್ನು ಮಾಡೋದ್ರಿಂದ ನಿಮಗೆ ಎಂಥ ಸರ್ವ ಕಷ್ಟ ದೋಷಗಳಿದ್ರೂ ಕೂಡ ಅದು ನಿರ್ಮೂಲನೆ ಆಗಿ ನಿಮ್ಮ ಜೀವನದಲ್ಲಿ ಅದೃಷ್ಟ ಅನ್ನೋದು ಕೈಗೂಡುತ್ತೆ. ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಆ ಕೆಲಸದಲ್ಲಿ ದುಪ್ಪಟ್ಟು ಲಾಭ ಅನ್ನೋದು ನೀವು ಕಂಡುಕೋತೀರ. ಆದಷ್ಟು ನೀವು ಏನಪ್ಪ ಅಂತಂದರೆ ಈ ಕಾರ್ತಿಕ ಮಾಸದಲ್ಲಿ ದೀಪಕ್ಕೆ ಹೆಚ್ಚು ಮಹತ್ವವನ್ನು ನಾವು ಕೊಡ್ತೇವೆ. ಈ ದೀಪಾವಳಿಯಿಂದ ಕಾರ್ತಿಕ ಮಾಸದವರೆಗೂ ಪ್ರತಿ ದೇವಾಲಯಗಳಲ್ಲಿ ದೀಪೋತ್ಸವ ಆಗುತ್ತೆ, ನಡೀತಾನೇ ಇರುತ್ತೆ. ಮತ್ತು ಈ ಅಕ್ಟೋಬರ್ ಮಾಸದಲ್ಲಿ ಪ್ರತಿಯೊಬ್ಬರೂ ಕೂಡ ನಂದಾದೀಪವನ್ನು ದೇವಾಲಯಗಳಲ್ಲಿ ಅರ್ಪಣೆಯನ್ನು ಮಾಡಿ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡತಕ್ಕಂತಹ ಕೆಲಸವನ್ನು ಮಾಡಿ. ಈ ದೀಪ ಅಂತ ಅಂದ್ರೇ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಯಾಗುತ್ತೆ. ಈ ಕುಂಭರಾಶಿಯವರು ಈಗಾಗಲೇ ಸಾಲದ ಸುಳಿಯಲ್ಲಿ ಸಿಕ್ಕಾಕಿಕೊಂಡು ಬಿಟ್ಟಿರ್ತಾರೆ. ಏನು ಮಾಡಬೇಕು ಅಂತ ಅನ್ನೋದು ಅರ್ಥ ಆಗ್ತಾ ಇರಲ್ಲ, ಆಗೋ ಕೆಲಸನೂ ಆಗ್ತಾ ಇರಲ್ಲ, ಕೈಗೆ ಎದುರುಗಡೆ ಏನು ದುಡ್ಡು ನಿಲ್ತಾ ಇರಲ್ಲ, ಅನುಭವಿಸಲಿಕ್ಕೆ ಏನೂ ಆಗಲ್ಲ. ಹಾಗಾಗಿ ಏನು ಯಾರೋ ಏನೋ ಕೊಡಬೇಕು, ನಮ್ಮದೇ ಅಲ್ಲಿ ಬಿದ್ದಿದೆ ಬೇಕಾದಷ್ಟು, ಅನುಭವಿಸೋಕ್ಕೆ ಆಗ್ತಾ ಇಲ್ಲ ಅನ್ನೋರು ತುಂಬ ಜನ ಇರ್ತೀರ. ಈ ಊಟಕ್ಕೆ ತಿಂಡಿಗೆ ಕಮ್ಮಿ ಮಾಡಿಲ್ಲ, ನಿಮಗೆ ಕಣ್ಣಿಗೆ ಬೇಕಾದ ತಿಂತಾ ಇರ್ತೀರ. ಆದರೆ ಕಣ್ಣಿಗೆ ಬೇಕಾಗಿದ್ದು ಆಹಾರ ಪದಾರ್ಥಗಳು ಏನೋ ಒಂದು ತಿಂತಾ ಇರ್ತೀರ. ಮತ್ತು ನೀವು ಈ ಗ್ರಹಚಾರ ಅನ್ನೋದು ಯಾರಿಗೂ ಬಿಡೋದಿಲ್ಲ. ಹಾಗಾಗಿ ನೀವು ಏನು ಮಾಡಬೇಕು ಅಂತ ಅಂದರೆ, ಇದರಿಂದ ಹೇಗೆ ಆಚೆ ಬರಬೇಕು ಅಂತ ಅಂದರೆ, ಈ ವಿಘ್ನಗಳು ನಿರ್ವಿಘ್ನವಾಗಿ ಯಾವಾಗ ಆಗುತ್ತೆ, ನಮ್ಮ ಜೀವನ ಹೇಗಿರುತ್ತೆ ಅನ್ನೋದು ಎಲ್ಲರಿಗೂ ಕುತೂಹಲ ಇರುತ್ತೆ. ಹಾಗಾಗಿ ಸಾಂಸಾರಿಕ ರಥ ಅನ್ನೋದು ಏನಿದೆ, ಅಭಿವೃದ್ಧಿಯ ಚಕ್ರ ಉರುಳುತ್ತಾ ಹೋಗುತ್ತೆ. ಮತ್ತು ನೀವು ಏನಪ್ಪ ಅಂತಂದರೆ ಜಾಸ್ತಿ ಕೊರಗಿ ತಲೆಗೆಲ್ಲ ಹಾಕೋಬಾರ್ದು. ಆದಷ್ಟು ತಾಳ್ಮೆಯಿಂದ ಇರತಕ್ಕಂತಹ ಕೆಲಸವನ್ನು ಮಾಡಿ. ಹಾಗಾಗಿ ಎಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ಒಳಿತಾಗುತ್ತೆ. ಮತ್ತು ನೀವು ಆದಷ್ಟು ಈ ಕಾರ್ತಿಕ ಮಾಸದಲ್ಲಿ ದೀಪಗಳನ್ನು ಹಚ್ಚಿ ತುಂಬಾ ಅದೃಷ್ಟ ಕೂಡಿ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.